ನಸ್ರನ ರೊಕ್ಕ ಭಾಳ ಅದಾನ.
ಹೋಗೆ ಭಾನ.
ಈಗ ಯಾಕೆ ಎಲ್ಲರೂ ಡ್ಯಾನ್ಸ್ ಕೊಡಕತ್ತಾಳ?
10,000 रुपये इसके दी तू कहीं का फंक्शन करे तो।
ಆಕಿ ನನ್ ಚೀಟಿ ಎಬ್ಸ್ಯಾಳ್ರಿ ನನ್ನ ಹೆಸರಿಂದ.
ಇವತ್ ಬಿಸಿ ಎಬ್ಸಿದ್ಲ ನಾಕಿನಿಂದ.
एक महीने
ಹಾ ಹಾ, ಚಲೋ ಆತ್.
ಪಾರ್ಟಿ ಅದ, ಪಾರ್ಟಿಗೆ
ಮತ್ತ ಆಕಿಗೆ ಏನಾರು ಕೊಡ, ನೀನ್ ಒಬ್ಬಾಕೆ ಎಣ್ಸಾಕತ್ತಿಯಲ್ಲ.
ಏನು ಬೇಡ ಆಂಟಿ ಅಂತ ಆಕಿ.
ಹೌದಾ?
50 ರೂಪಾಯಿ
ಟ್ಯಾಕ್ಸ್ ಅಷ್ಟ ಕೊಡ ಅಂದ್ರನ?
1,000 ರೂಪಾಯಿ ಕೊಡ್ತೀನಿ ನಮ್ಮ ಬಾಬಾ.
ये पेन का है माँ?
ವಿ ಅಮ್ಮ ಅಚ್ಚ ಲಿಕ್ಕಿತ್ತಮ್ಮ.
नहीं है मेरे पास, है।
ದೇಖ್ ಮಾ, ಮಸ್ತ್ ಲಿಕ್ಕಿ ರೀ. ಅಮ್ಮ ಬರ್ದಾವ ನೋಡ್ರಿ.
ಬಾಬಾ
ಏನ್ ಮಾಡ್ತಾಳ ಕತ್ತಿ?
ಈ ಕತ್ತಿ ಅಂತ 0 0.
ನೋಡ್ರಿ ನೋಡ್ರಿ, ಎಷ್ಟ್ ಚಂದ ಬರ್ದ ಓಡಕ್ಕೆ.
ये ठहरो देश का
ಲೇ ಮಾ, ಅಚ್ಚ ಲಿಕ್ಕಿ ದೇಖ್ ಮಾ ಅಮ್ಮು ಶಾಣಿತು ದೇಖ ಸಾಲ್ಗೈತಿಕಮ್ಮ.
नाम है साला सब फाड़ मारा दोस्त।
ಅವ್ವ ಮೇರಾ
मेरा
ಆಮಯ್ಯ ಏ
जीतू गया एकदम जीतू गे.
ಹೋಗಿ ಮಾಮ.
ಏ ನಂದು ಎಬ್ಸ ಮುಂದೆ ಈರಮ್ಮ ಕೈಯಾಗ ಕೊಡುವ, ಈರಮ್ಮ ಎಬ್ಬಿಸ್ತಾಳ.
ಹಾಂ ರೀ.
ನಮ್ದು ಈರಮ್ಮನ ಎಬ್ಬಿಸೋಲಕ್ತಗ.
ಚಾಚಿ, ಇದ್ರೊಳಗ ನಮ್ಮ ಮನೆಯವ್ರ 10,000 ರೂಪಾಯಿ ಕೊಡ್ಬೇಕು ನಾನು.
ಮೊನ್ನೆ ಹುಬ್ಳ್ಯಾಗ ಹೋಗಿದ್ದೆಲ್ಲ, ಕೊಟ್ಟೆ
ಲೈನಿಂಗ್ ತರ್ಸಿದ್ನಲ್ಲ.
ಅಂದ್ರೀಗ ಇಬ್ರು ಒಂದೊಂದ್ ಸಾವಿರ ರೂಪಾಯಿ ಇಟ್ಟಿದ್ರಿ ನೀವು ನಜ್ಮಾ.
ಹಾ, ಒಂದೊಂದ್ ಸಾವಿರ ರೂಪಾಯಿ ಇಟ್ಟಿದ್ವ್ಯಾ, 34,000 ರೂಪಾಯಿ ಆಗಿತ್ತದ.
ಹಾ. ಹಾ.
ಅಕ್ಕಿಗೆ 17, ನನಗೆ 17. ಎಲ್ಲ ಸಾಲ್ಗಾರ್ಗ ಕೊಡ್ಬೇಕಿಲ್ಲಿ.
ಇಲ್ಲೇ ಅಷ್ಟು ಬಾಬಾ ಕೊಟ್ಟು ಹೋಗ್ರಿ ನೀವು.
ಇಲ್ಲಿಲ್ಲ, ಬಾಬಾಗ ನಾನು 3,000 ರೂಪಾಯಿ ಕೊಡ್ಬೇಕು, ನಮ್ಮ ಮನೆಯವ್ರಿಗೆ 10,000 ರೂಪಾಯಿ ಕೊಡ್ಬೇಕು.
ಇನ್ 4,000 ರೂಪಾಯಿ ಉಳಿತಲ್ಲ ನಿನಗ.
ಇನ್ 4,000 ರೂಪಾಯಿ ಉಳಿತನ?
ಹ್ಮ್ ಹ್ಮ್.
ಹೌದನ? ಆಯ್ತಲ್ಲ, ಪಾರ್ಟಿ ಮಾಡೋಣ.
ನಿಂದ ನಜ್ಮಾ, ನೀ ಪಾರ್ಟಿ ಮಾಡೋದನ?
ಹಾಂ, ನಾ ಹುಬ್ಳಿಗೆ ಹೋಗಿ ನಡ್ರಿ.
ನಡಿ ಹೋಗಣ.
ಆಕಿನೂ ಸಾಲ ಕೊಡ್ಬೇಕು ಚಾಚಿ.
ಏ ಇಲ್ರಿಪ್ಪ,
ಎಲ್ಲ ಕೊಟ್ಲಿ ಈಗ ಬಾಬಾ ಕೈಯಾಗ.
ಏ ಇಲ್ಲ, ನಾ ಸಾಲ ಕೊಡೋದಿಲ್ಲ, ನನಗ ಅವ್ರು ಕೊಡೋದೈತಿ.
ಹೌದನ?
ಅಯ್ಯಯ್ಯ, ಅಕ್ಕ ಹೇಳಿ.
ಏ ಇಲ್ಲ, ಬಾಬಾ ನನ್ ಕೊಡೋದಾಗೈತಿ ಈಗ.
ಹೌದೌದೌದೌದು.
ಇನ್ನು 3,000 ರೂಪಾಯಿ ಕೊಡ್ರಿ, 20,000 ರೂಪಾಯಿ ಆಕ್ಕವು.
ನೋಡು ಹೆಂಗ್ ಲೆಕ್ಕ ಕೇಳಕ್ಕೆ.
ये तू 3,000 बीस।
ಈಗಂತ್ರ ನೋಡ್ರಿ, ನಾವು ಆಪರ್ ಮನೇಲಿಂತ್ರ ಮನೆಗೆ ಬಂದಿರಿ ನಾವು. ಮಳೆ ಹತ್ತೇ ಬಿಡ್ತ್ರಿ. ಹಾಗಾಗಿ ಮತ್ತೆ ರಾತ್ರಿ ಹತ್ತಿದ ಮಳೆ ಕಡಿಮೆನ ಆಗಲ್ಲ ನಡ್ರಿ ಹೋಗೋಣ ಅಂತೇಳಿ ಬಂದ್ವಿ ರೀ. ಬಂದ ತಕ್ಷಣ ಇಲ್ಲೇ ಬೆಳಗ್ಗೆ ಮಾಡಿದ್ದ ಸಾರು ಇತ್ತು, ಅದನ್ನು ಬಿಸಿ ಮಾಡಿಟ್ಟೀನಿ ರೀ. ಆಮೇಲೆ ಇಲ್ಲಿ ಅನ್ನನ ಐತ್ರಿ. ಹಾಗಾಗಿ ಒಂದೆರಡು ಹಪ್ಪಳ ಕರೆದ್ರೆ ಆತಂತ ಹೇಳಿ ಇಲ್ಲಿ ಎಣ್ಣೆ ಬಿಸಿ ಇಟ್ಟೀನಿ ರೀ. ಹಪ್ಪಳ ಕರ್ಕೊಂಡು ಊಟ ಮಾಡೋಣ ರೀ ಇವಾಗ. ಹಾಕ್ತಮ್ಮನ.
ಮಮ್ಮಿ, ನಾ ಶಾಲಿಗೆ ಹೋಗಿ ಬಂದೆ.
ಹ್ಞೂ.
ಇವತ್ತು ಇದನ್ನ ಹೋಗಿಲ್ಲಲ್ಲ?
ಆಕಿ ಹೋಗಿಲ್ಲ ಇವತ್ತಕ್ಕಿ.
ಅಕ್ಕಿಗೆ ಏನಾಗತ್ತಿದ್ದ?
ಆಕಿ ಮಧ್ಯಾಹ್ನ ಮೇಲೆ ಇತ್ತಲ್ಲ, 1 ಗಂಟೆ ಮೇಲೆ.
ಹೈ.
ಹಾಕು ಅದನ್ನೊಂದು. ನೋಡ್ರಿ, ಇವನ್ನ ಥಂಡಿಗೆಲ್ಲ ಮೆತ್ತ ಮೆತ್ತಗೆ ಹಾಕತ್ ಬಿಟ್ಟವ್ರಿ ಇವು. ಸ್ವಲ್ಪ ಇವು ಹಾಳಿ ಒಳಗಿದ್ವು ಅಂಥೇಳಿ ಒಂದು ಸ್ವಲ್ಪ ಖಡಕ್ ಅದಾವ್ರಿ. ಇಲ್ಲಾಂದ್ರೆ ಮೆತ್ತ ಹೋಗ ಮ್ಯಾಣ ಆದಂಗೆ ಆಗ್ಬಿಟ್ಟವ್ರಿ ಇವೆಲ್ಲ. ನೋಡ್ರಿ, ಈಗ ಇಷ್ಟು ಇಷ್ಟು ಕರ್ದೀವ್ರಿ ನಾವು. ಎಷ್ಟು ಕಡಕ ನೋಡು, ಅದಿಲ್ಲ ತಮ್ಮನ.
The next morning.
ಇವಾಗ ನೋಡ್ರಿ ಟೈಮ್ ಆಗಲೇ 6:30 ಆತ್ರಿ ಬೆಳಿಗ್ಗೆ. ಇವಾಗ ಎದ್ದೀವ್ರಿ ನಾವು. ಅಂದ್ರೆ ಹುಡುಗರು ಇನ್ನೂ ಮಕ್ಕೊಂದಾರ, ಥಂಡಿ ಭಾಳ ಐತೆ ಅಂಥೇಳಿ ನಾನು ಎದ್ದೇನಿ ರೀ. ಎದ್ದು ಮನ್ಯಾಗೆಲ್ಲ ಕಸ ಗುಡಿಸ್ಕೊಂಡು ಗ್ಯಾಸ್ ಕಟ್ಟೆ ಎಲ್ಲ ತೊಳೆದು ಮತ್ತು ಬಾಂಡೆ ಇದ್ದರು ಅಷ್ಟು ಬಾಂಡೆ ತಿಕ್ಕಿ ಈಗ ಚಾ ಇಟ್ಟೇನಿ ರೀ. ಲಗು ಲಗು ಇವಾಗ ಹುಡುಗರ್ನ ಎಬ್ಬಿಸ್ತೇನೆ ರೀ. ಎಬ್ಬಿಸಿ ಸ್ಕೂಲಿಗೆ ಟೈಮ್ ಆಗ್ತತ್ರಿ, ಅವರು ಸ್ಕೂಲ್ಗೆ ಹೋಗ್ಲಿ. ನೋಡ್ರಿ ಇಲ್ಲಿ ಚಾ ಇಟ್ಟೇನಿ ರೀ. ಒಂದು ಸೈಡ್ ಹಾಲು ಬಿಸಿ ಇಟ್ಟೇನಿ ರೀ. ನಾನು ಡೈಲಿ ಕರೆ ಚಾನ ಮಾಡಿಟ್ಟಿರ್ತೀನಿ ರೀ. ಯಾಕಂದ್ರೆ ಕರೆ ಚಾ ಮಾಡಿದಿಪ್ಪ ಅಂದ್ರೆ ನೀವು ಎಷ್ಟು ಸಲನಾದ್ರೂ ಬಿಸಿ ಮಾಡ್ಕೊಂಡು ಕುಡಿದ್ರು ಅದ ಟೇಸ್ಟ ಇರ್ತೈತೆ ರೀ. ಫಸ್ಟಿಗೆ ಏನು ಮಾಡಿರ್ತೀವಲ್ಲ ರೀ ಚಾ, ಅದ ಟೇಸ್ಟ್ ಒಳಗೆ ಇರ್ತೈತೆ ರೀ. ಇದಕ್ಕೆ ಒಂದು ಹನಿ ನಾವು ಹಾಲು ಮಿಕ್ಸ್ ಮಾಡಿ ಮತ್ತು ಹೊಳ್ಳಿ ಬಿಸಿ ಮಾಡ್ಕೊಂಡು ಕುಡ್ದಿಪ್ಪ ಅಂಥೇಳಿ ಅದು ಟೇಸ್ಟ ಹೋಗ್ಬಿಡ್ತೈತೆ ರೀ, ಒಂಥರ ಆಗ್ಬಿಡ್ತೈತೆ ರೀ ಚಾ. ಹಾಗಾಗಿ ನಾವು ಕರೆ ಚಾನ ಮಾಡಿ ಇಟ್ಟಿರ್ತೀವಿ ರೀ ನಾವು. ನಮ್ಗೆ ಯಾವಾಗ ಬೇಕು ನೋಡ್ರಿ, ಇವಾಗಂತ್ರ ಥಂಡಿ ರೀ, ನಾನಂತ್ರ ಚಾ ಹೆಚ್ಚಿಗೆನ ಕುಡಿತೀನಿ ರೀ. ಹಾಗಾಗಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿತಿರ್ತೀನಿ ರೀ ನಾನು. ಬೆಳಗ್ಗೆ ಏಳೋ ಮುಂದೆ ಸ್ವಲ್ಪ ಹೆಚ್ಚಿಗೆ ಇಟ್ಬಿಡ್ತೀನಿ ರೀ. ಆದ್ರೆ ಬ್ರೆಡ್ ಬಿಸ್ಕಿಟ್ ತಿಂತಾವಲ್ಲ ರೀ ಹುಡುಗರು, ಅದಕ್ಕೆಲ್ಲ ಚಾ ಹೆಚ್ಚಿಗೆನೇ ಬೇಕು ರೀ. ಹಾಗಾಗಿ ಈಗ ಚಾ ಇಟ್ಟೀನಿ ನೋಡ್ರಿ. ಇದು ಚಾ ಕುದಿಲ್ರಿ, ಚಲೋ ಚಲೋ ಕುದಿಸ್ಕೋಬೇಕ್ರಿ. ಫಸ್ಟಿಗೆ ನಾವು ಚಾ ಇಟ್ಟಿರ್ತೀವಲ್ಲ ರೀ, ಸಣ್ಣ ಇಟ್ಟು ಮಸ್ತ್ ಕುದಿಸ್ಕೋಬೇಕ್ರಿ. ಅದು ಟೇಸ್ಟ್ ಮಸ್ತ್ ಬರ್ತೈತೆ ರೀ. ಅದ್ರೊಳಗೆ ಒಂದು ಹನಿ ಹಾಲು ಹಾಕ್ರಿ ನೀವು ಅಷ್ಟು ಮಂದಗೆ ಆಗ್ತೈತೆ ನೋಡ್ರಿ. ಡೈರೆಕ್ಟ್ ಹಾಲೊಳಗನ ನಾವು ಚಾ ಪುಡಿ ಹಾಕಿ ಸಕ್ಕರೆ ಹಾಕಿ ಕುದಿಸೋದಂತ್ರ ಅದು ಆ್ಯಸಿಡಿಟಿನ ಆಗ್ತೈತೆ ರೀ. ಆಮೇಲೆ ಅಷ್ಟು ಆರೋಗ್ಯಕ್ಕೆ ಚಲೋ ಅಲ್ರಿ ಹಾಲೊಳಗೆ ನಾವು ಕಫ ಆಗ್ತಿರ್ತೈತೆ ರೀ. ಹಂಗಾಗಿ ನಾವು ಹಾಲೊಳಗನ ಚಾ ಮಾಡೋದೇ ಇಲ್ರಿ ನಾವು ಯಾವಾಗಿದ್ರು ರೀ. ನಮ್ಮ ತೆಳಗಿನ ಮನ್ಯಾಗ ಆತು, ಎಲ್ಲಿ ನಮ್ಮ ಮನೆ ಯಾರ ಮನ್ಯಾಗ ಆತು ರೀ, ನಮ್ಮ ಭಾವರ ಮನ್ಯಾಗ, ನಮ್ಮ ಚಾಚ್ಯಾರ ಮನ್ಯಾಗ, ಎಲ್ಲರ ಮನ್ಯಾಗನ ಕರೆ ಚಾನ ಮಾಡಿ ಇಟ್ಟಿರ್ತಾರೆ ರೀ. ಅದನ್ನು ಬಿಸಿ ಮಾಡ್ಕೊಂಡು ಕುಡಿಯುತ್ತೆ.
ಹ್ಞೂ ಮಮ್ಮಿ, ಏನು ಮಾಡಾಕತ್ತಿ ಈಗ?
ಓ ಅವಲಕ್ಕಿ ಮಾಡಾಕತ್ತೀನಿ ನೋಡಿ ಸನಿ, ಮನೆಗೆ ಗೆಸ್ಟ್ ಬರಕತ್ತಾರ ಅದಕ್ಕೆ.
ಹೌದೌದು, ಇವತ್ತು ಆಲೂಗಡ್ಡೆ ತೊಗೊಂಡ್ ಮಮ್ಮಿ.
ಇವತ್ತಲ್ಲ, ನಾಳೆ ಸಂತೆ.
ಹೌದೇನಾ?
ಇವತ್ತು ಬುಧವಾರ, ಅದಕ್ಕೆ ನಾಳೆ ಸಂತ್ಯಾಗ ತೊಗೊಂಬರ್ತಾವ ನಾಳೆ.
ಹ್ಞೂ ಹ್ಞೂ ತಗೊಂಡ್ ಬಾ.
ಹ್ಞೂ.
ಯಾಕಂತ ಹೇಳಿದ್ರ
ರೆಸಿಪಿ ಮಾಡಕ್ಕೆ ಪಾನಿಪುರಿ ಗೊತ್ತಿತ್ತು ನನಗೆ, ಅದಿಲ್ಲ.
ಹಾಂ. ಹ್ಞೂ. ಅಲ್ಲಿ ತೊಗೊಂಬಂದಿಟ್ಟೆ ನಾನು ನಿನ್ನೆ.
ಹ್ಞೂ, ನಾಳೆ ಸಂತೆ ತೊಗೊಂಬರ್ತಾವ, ನಾಳೆ ಗುರುವಾರ ಸಂತೆ ಇಲ್ಲಿ ಹಚ್ಚಿರ್ತಾರೆ.
ಟಫಿ ನಮ್ದು ಸೆಕೆಂಡ್ ಕೊಡಾಕತ್ತೈತಿ.
ಹ್ಞೂ, ಹಂಗೆ ಮತ್ತೆ ಹೆಂಗೆ ಕಲಿಸ್ತೇವೆ ಹಂಗೆ ಕಲಿತಾವೆ ನೋಡ್ರಿ. ಅವಲಕ್ಕಿ ಅಂತ ರೆಡಿ ಆದ್ರಿ. ಈಗ ಒಂಥರ ಗೆಸ್ಟ್ ಬಂದಾರ್ರಿ, ಅವ್ರು ನಮ್ಮ ಮನೆಯವ್ರ ಜೋಡಿ ಮಾತಾಡಕತ್ತಾರ, ಅವ್ರಿಗೆ ನಾಷ್ಟ ಕೊಡೋಣ್ರಿ. ಇಲ್ಲಿ ಹಾಕಿಟ್ಟೇನ್ರಿ ನಮ್ಮ ಮನೆಯವ್ರಿಗೂ ಮತ್ತು ಅಯ್ಯೋ ಅವ್ರಿಗೆ ರೀ. ನೀವು ನೋಡಿರಿ ಫ್ರೆಂಡ್ಸ, ನಾಷ್ಟ ಅಂತ ಮಾಡಿದರೆ. ನಾಷ್ಟ ಮಾಡಿದ್ಮೇಲೆ ಇಲ್ಲಿ ಅನ್ನ ಮಾಡೀನಿ, ಸಾರು ಮಾಡೀನಿ ರೀ. ಈ ಚೌಳಿಕಾಯಿ ಅದಾವೆ ರೀ, ಇವನ್ನೆಲ್ಲ ಕುತ್ಕೊಂಡು ಸೋಸಿದೆ, ಇವನ್ನ ತೊಳೆದು ಹುರಿದು ಪಲ್ಯ ಮಾಡಿಬಿಡ್ತೀನಿ ರೀ. ಇವಾಗ ನೋಡ್ರಿ ಇಲ್ಲಿ ಚೌಳಿಕಾಯಿ ಪಲ್ಯ ಅಂತ ಮಸ್ತಾಗಿ ರೆಡಿ ಆತ್ರಿ ಈಗ. ಹೌದನ್ರಿ, ಇದಕ್ಕೆ ಗುರಳ್ ಪುಡಿ ಹಾಕ್ಬೇಕೈತ್ರಿ, ಗುರಳ್ ಪುಡಿ ಖಾಲಿ ಆಗೈತೆ, ಅದನ್ನು ಅರಿಬೇಕು ರೀ ಗುರಳ್ ಪುಡಿ. ಆಮೇಲೆ ಇಲ್ಲಿ ನೋಡಿರಿ, ಇಲ್ಲಿ ತತ್ತಿ ಸಾರು ಮಾಡ್ಬೇಕಂತ ಹೇಳಿ ಟಮಾಟೆ ಹಣ್ಣು, ಆಮೇಲೆ ಕಸ್ತೂರಿ ಮೆಂತಿ, ಅಲ್ಲ ಬೆಳ್ಳುಳ್ಳಿ, ಅರ್ಧ ಬಟ್ಲು ಕೊಬ್ಬರಿ, ಏಲಕ್ಕಿ, ಲವಂಗ, ಚಕ್ಕಿ ಇದನ್ನೆಲ್ಲ ಹಾಕಿ ಈಗ ಮಿಕ್ಸಿ ಮಾಡ್ಕೊಂಬಿಡ್ತೇನೆ ರೀ.
ಇವಾಗ ನೋಡ್ರಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ಇದನ್ನು ಒಗ್ಗರಣೆ ಕೊಟ್ಟು ಈಗ ಕುದಿಯಕ್ಕೆ ಇಟ್ಟೇನಿ ರೀ. ಇದು ಕುದೀತಂತ ಹೇಳಿದ್ರೆ ತತ್ತಿ ಹೊಡೆದು ಹಾಕಿಬಿಡ್ತೇನೆ ರೀ ಇದ್ರೊಳಗೆ. ಮಸ್ತ್ ಘಮ ಘಮ ಅಂತ ವಾಸನೆ ಬರತೈತ್ರಿ. ಇದು ಭಾಳ ಗಟ್ಟಿ ಆಗ್ಬಾರ್ದ್ರಿಪ್ಪ ತತ್ತಿ ಸಾರು ಆತು, ಚಿಕನ್ ಸಾರು ಆತ್ರ ನಮಗೆ ಸ್ವಲ್ಪ ಹಿಂಗೆ ತಿಳುವ ಇರ್ಬೇಕು ರೀ. ತಿಳಿಯುತ್ತಂದ್ರೆ ಟೇಸ್ಟ್ ಆಗ್ತೈತೆ ರೀ. ಈಗ ನೋಡ್ರಿ ಇಲ್ಲಂತ್ರ ಇದು ಕುದಿಯಾಕತ್ತೈತ್ರಿ ಸಾರು.
ರೆಕಾರ್ಡಿಂಗ್.
ಆಮೇಲೆ ಇಲ್ಲಿ ತತ್ತಿನ ಫಸ್ಟ್ ಈ ಥರ ಒಂದು ಬಟ್ಲಕ್ಕೆ ಒಡ್ದು ಹಾಕ್ಕೊಂಡು ನೋಡ್ಬೇಕು ರೀ. ಯಾಕಂದ್ರೆ ಒಂದೊಂದು ಕೆಟ್ಟಿರ್ತಾವ್ರಿ ಒಳಗೆ ತತ್ತಿ. ಡೈರೆಕ್ಟ್ ನಾವು ಪಲ್ಯದೊಳಗೆ ನಾವು ಒಡ್ದು ಹಾಕಿದ್ವಿ ಅಂದ್ರೆ ಪಲ್ಯ ಕೆಟ್ಟು ಬಿಡ್ತೈತೆ ರೀ. ಅದಕ್ಕೆ ಈ ಥರ ಒಂದೊಂದು ನೋಡಿ ನೋಡಿ ಹಾಕ್ಬೇಕು ರೀ ಈಗ. ಸೊ ನೋಡ್ರಿಪ್ಪ, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರಾಕತ್ತಾರ ಅಂತ ಹೇಳಿದ್ವಿ ರೀ ನಾವು. ಗೆಸ್ಟ್ ಯಾರಪ್ಪ ಅಂತ ಹೇಳಿದ್ರೆ ಇಲ್ಲದಾರ ಬಿಡ್ರಿ ಅಣ್ಣ. ನಾವು ಇವ್ರ ಮನೆಗೆ ಹೋಗಿದ್ವಿ ನಾವು. ಅಣ್ಣ ಆರಾಮದಿರಲ್ರಿ ಎಲ್ಲಾರು?
ಹಾ ಅಕ್ಕ, ಆರಾಮದೇರಿ ನೀವು ರೀ?
ಆರಾಮದೀವಿ ನೋಡೋಣ. ನಿಮ್ಮ ಮನೆಯವರು ಹುಡುಗರು ಎಲ್ಲಾರು ಆರಾಮದಾರ್ರಿ?
ಎಲ್ಲಾರು ಆರಾಮರ ಅಕ್ಕಾರ.
ಇಷ್ಟೊತ್ತ ಅಣ್ಣ ಬಂದ ಬೆಳಿಗ್ಗೆ ಭಾಳ ಆಗೈತ್ರಿ. ಎಷ್ಟು 10 ಗಂಟೆ ಅಂದ್ರೆ ಬಂದಾರ್ರಿ ಅಣ್ಣ. ಬಂದು ಈಗ ಟೈಮ್ 2 ಗಂಟೆ ಆತು. ನಮಗೇನು ಗೊತ್ತಾಗಿಲ್ಲಲ್ಲ, ಎಲ್ಲ ಕಂಪ್ಯೂಟರ್ ಒಳಗೆ ಹೇಳಿದ್ರಿ ಇಷ್ಟೊತ್ತಕ ನಮ್ಮ ಸಾನ್ಯಾಗ ನಮ್ಮ ಮನೆಯವ್ರಿಗೆ ಹೇಳಿ ಭಾಳ ಅಂದ್ರೆ ಭಾಳ ಚಲೋ ಮಾಡಿದ್ರಿಪ್ಪ. ನಮ್ಗೆ ಅದ್ರೊಳಗೆ ಏನು ಗೊತ್ತಿಲ್ಲದ ಭಾಳ ಟೆನ್ಷನ್ ಆಗ್ಬಿಟ್ಟೈತ್ರಿ ನಮಗೆ.
ಹೌದಾ? ಅದಕ್ಕೆ ಮತ್ತೆ ಅವ್ರು ಬಂದ್ರೆ ಎಲ್ಲ ಹೇಳಿದ್ರೆ ಎಲ್ಲ ಮತ್ತೆ ರೆಕಾರ್ಡಿಂಗ್ ಮಾಡ್ಯಾರ.
ಹಾಂ ಹೌದ್ರಿ, ನಿಮಗೇನು ಗೊತ್ತಿಲ್ಲ ಅಂದ್ರೆ ಗೊತ್ತಾಗಿಲ್ಲ ಅಂದ್ರೆ ನಮಗೆ ಫೋನ್ ಹಚ್ಚಿ ಕೇಳ್ರಿ ಹೇಳ್ತೀವಿ ಅಂತ ಹೇಳ್ಯಾರ ಅಣ್ಣ.
ಅವ್ರು ಹೋದ್ಮ್ಯಾಗ ಏನು ಕನ್ಫ್ಯೂಸ್ ಆಗ್ಬಾರ್ದು ಅಂತ ಹೇಳಿ.
ನಮಗೆ ಭಾಳ ಖುಷಿ ಆತ್ರಿಪ್ಪ ಅಣ್ಣ, thanks ರೀಪ್ಪ.
ಮಮ್ಮಿ, ನನ್ನ ಕಡೆ ರೊಕ್ಕ ಅದ.
ಅರೇ ಅಣ್ಣ ಕರ್ಕ ಕುಂದ್ರಿ ಊಟ ಮಾಡ್ರಿ. ಹಾಂ ರೊಕ್ಕ ಅದಾವ?
ಮಮ್ಮಿ, ನನ್ನ ಕಡೆ ರೊಕ್ಕ ಅದ.
ಚಲೋ ಆತು ಬಿಡು.
ಎಷ್ಟು ಪ್ಯಾಕೆಟ್ ನಿಮಗೆ?
ನೋಡಲ್ಲ ಅಣ್ಣ ಬೇಕಂತ ಕೊಡು, ಅಲ್ಲಿ
ನನಗೆ ತೊಂಬ, ನನಗೆ ದುಡ್ಡು ತೊಂಬ.
ಬೇಕಂತ ನೋಡ್ಕೊಡು. ಹೆಂಗೈತ್ರಿ? ಚಲೋ ಆಗೈತ್ರಿ ಸಾರು?
ಮಸ್ತ್.
ಹಾಂ, ಚಲೋ ಆಗೈತ್ರಿ.
ಚಲೋ ಆಗೈತ ಅಣ್ಣ?
ಹಾಂ ಅಕ್ಕ, ಚಲೋ ಆಗೈತೆ ಅಕ್ಕ.
ಕರೆ ಅನ್ಸುಳ್ರಿಪ್ಪ, ಚಲೋ ಆಗೈತದಿಲ್ಲ ಅಣ್ಣ?
ಇಲ್ಲ ಅಕ್ಕ, ಚಲೋ ಆಗೈತಿ. ಹಾಂ, ಮಸ್ತ್ ಆಗೈತೆ ಅಕ್ಕ.
ಹಾಕೊಂಡು ಊಟ ಮಾಡ್ರಿಪ್ಪ.
ಮಮ್ಮಿ, ಎಷ್ಟು ತತ್ತಿ ಇದು?
ಹಾಂ ಇದ್ವು ಎಷ್ಟೋ ಮನ್ಯಾಗ ಇದ್ದಷ್ಟು ಹಾಕಿ ಮಾಡೀನಿ.
ನೀ ಹೇಳ ಸುಮ್ಮನೆ.
ಆಕೆ ಎಲ್ಲ ಕೇಳ್ತಾ ಅಣ್ಣ, ಆಕೆ ಎಲ್ಲ ಬೇಕ್ರಕ್ಕಿಗೆ ಪ್ರಶ್ನೆ.
ಎಲ್ಲ ನಾನು ಮಾತಾಡುವಾಗ ಮಾತಾಡಂಗಿಲ್ಲ.
ಹ್ಞೂ ಹಾಂ, ಇಲ್ಲ ವಿಡಿಯೋ ಚಾಲೂ ಮಾಡಿದ್ಮೇಲೆ ಮಾತು ಚಾಲೂ ಹಾಕೋರಕ್ಕಿವು.
ಅದ.
ಈಗ ನೋಡ್ರಿ ಫ್ರೆಂಡ್ಸ್, ಅವ್ರಿಗೆಲ್ಲ ಊಟ ಕೊಟ್ಟಾರೆ. ಅವರು ಊಟ ಮಾಡಿ ಮತ್ತು ನಮ್ಮ ಮನೆಯವ್ರ ಜೋಡಿ ಸ್ವಲ್ಪ ಹೊತ್ತು ಮಾತಾಡ್ಕೊತ ಕೂತ್ಕೊಂಡು ಅವ್ರು ಹೋದ್ರೆ. ನಮ್ಮ ಮನೆಯವ್ರು ಹೋಗಿ ಬಿಟ್ಟು ಬಂದ್ರು ಬಸ್ ಸ್ಟ್ಯಾಂಡ್ ಮಟ್ಟ. ಬಸ್ಸು ಬಂತಂತ್ರಿ, ಹೋಗಿ ಹತ್ತಿಸ್ ಬಂದ್ರೆ ಹೋದ್ರು ಅವರು. ಈಗ ಅವ್ರು ಹೋದ್ಮೇಲೆ ನಾನು ಅವನ್ನೆಲ್ಲ ಬಾಂಡೆ ಇವತ್ತು ತೊಳೆಯಕ್ಕೆ ಇದ್ದು ರೀ, ಅಷ್ಟು ಚರಿಗೆ ಅವು ಎಲ್ಲ. ಹಾಗಾಗಿ ಅಷ್ಟು ತಿಕ್ಕೊಂಬಂದು ಈಗ ನಾನು ಊಟ ಮಾಡಾಕತ್ತೀನಿ ನೋಡ್ರಿ. ಟೈಮ್ ಆಗಲೇ 3:30 ಆತ್ರಿ. ಬರೀ ಎಲ್ಲರೂ ಊಟ ಮಾಡೋಣಂತ್ರಿ. ನೋಡ್ರಿ ನಳ ಬರ್ತಾವ ಅಂತೇಳಿ ಸ್ವಲ್ಪ ಜಲ್ದಿನ ಒಗದು ಹಾಕಿದ್ದೆ ಅರ್ಬಿನ. ಎಲ್ಲ ಒಣಗಿಬಿಟ್ಟು ರೀ, ಯಾಕಂದ್ರೆ ಬಿಸಿಲು ಇತ್ತಲ್ರಿ ಇವತ್ತು, ಒಣಗ್ಯಾವ. ತಕೊಂಡ್ ಹೋಗ್ಬಿಡ್ತೀನಿ ರೀ. ತಕೊಂಡಾಗ ಎಲ್ಲ ಮಡ್ಚಿಟ್ಟು ನೀರು ತುಂಬ್ತೀನಿ ರೀ. ಇವತ್ತು ನೋಡ್ರಿಪ್ಪ ನಮ್ಮ ಮನೆಗೆ ಗೆಸ್ಟ್ ಮೇಲೆ ಗೆಸ್ಟ್ ರೀ. ಮುಂಜಾನೆ ಒಬ್ರು ಗೆಸ್ಟ್ ಬಂದು ಹೋದ್ರಿ, ಮತ್ತೆ ಇವ್ರು ಗೆಸ್ಟ್ ಬಂದ್ರೆ ಗೆಸ್ಟ್ ಭಾಳ ಮಂದಿ ಬಂದಾರ್ರಿ.
ಇವತ್ತು ಈ ಬಂದಾರೆ, ನಿನ್ನೆ ಒಬ್ರು ಬಂದಿದ್ರೆ.
ಹಾಂ ಹಾಂ, ಹಂಗೆ ಬರ್ದಿರ್ತಾರೆ. ನಮಗಂತ್ರ ಭಾಳ ಖುಷಿ ಆಕತ್ರಿಪ್ಪ. ಎಲ್ಲಾರು ಈ ಥರ ಬರ್ಕೊಂತ ಹೋಗ್ಕೊಂತ ಇದ್ರಂದ್ರೆ ಎಲ್ಲಾರು ನಮ್ದು ಎಷ್ಟು ದೊಡ್ಡ ಫ್ಯಾಮ್ಲಿ ಐತೆ ನೋಡಂತ ನನಗಂತ್ರ ಖುಷಿ ಆಗ್ತೈತ್ರಿ. ಅಕ್ಕ ಯಾವ ಊರ್ದ್ರಿ ನಿಮ್ದು?
ನಮ್ದು ನವಲ್ಗುಂದ್ರಿ, ನಾವು ಮಡಿವಾಳ ರೀ.
ನವಲ್ಗುಂದ ರೀ. ಹೌದೇನ್ರಿ?
ಹಾಂ.
ನಿಮಗೆ ಕೊಟ್ಟದ್ದ ನವಲ್ಗುಂದೇನ್ರಿ?
ಹಾಂ, ನಮ್ಗೆ ಕೊಟ್ಟಿದ್ದು ನವಲ್ಗುಂದ್ರಿ. ನಮ್ಮ ತವ್ರ ಮನೆ ಬೆನ್ಗಾಪ್ರಿ.
ಬೆಂಕಾಪುರ ಅದು ಎಲ್ಲಿ ಬರ್ತೈತ್ರಿ?
ಅದು ನರ್ಗುಂದ್ ಅಂತ ಬರ್ತದೆ.
ನಾ ಬರಂಗಿಲ್ಲ, ನಾ ಹೋಗ್ಬೇಕಲ್ಲಿ.
ಹಾಂ ಹಾಂ ಹಾಂ, ನರ್ಗುಂದ ನಮ್ಮ ಅಕ್ಕಾರ ಊರ್ರಿ.
ನಾವು ಹೋಗ್ಬೇಕ್ರಿ
ನಮ್ಮ
ಹಾಂ ರೀ.
ಬಸ್ಸಿಗೆ.
ಅಕ್ಕ ಅದಾಳ್ರಿ ಅಲ್ಲಿ, ನಮ್ಮ ಅಕ್ಕಾರ ಊರ್ರಿ.
ಹೌದ್ರಿ.
ಅದೇ ಚಿಕ್ಕನರ್ಗುಂದ ಹತ್ರ ಐತ್ರಿ, ಚಿಕ್ಕನರ್ಗುಂದ.
ಹಾಂ, ನರ್ಗುಂದ್ರಿ. ಒಟ್ಟು ಯಾವ್ದ್ರ ಚಿಕ್ಕ ನರ್ಗುಂದ ಎರಡದನ್ರಿ?
ಚಿಕ್ಕನರ್ಗುಂದಾಗ ಐತ್ರಿ, ನಿಮ್ಮ ಮಂದಿ ಸೆಂಟರ್ದಾಗ ಸೆಂಟರ್ದಾಗ ಐತ್ರಿ.
ನರ್ಗುಂದ್ರಿ.
ಒಟ್ಟು ನರ್ಗುಂದ್ರಿಪ್ಪ ನಮ್ಮ ಅಕ್ಕನ ಊರನ.
ಹಾಂ, ನಮ್ದು ಹಾಂ
ಹ್ಞೂ,
ಅದೇ ನರ್ಗುಂದ ಹತ್ರ 20 ಕಿಲೋಮೀಟ್ರ್, 18 ಕಿಲೋಮೀಟ್ರ್ ರೀ ಚಿಕ್ಕನರ್ಗುಂದ.
ಹೌದೇನ್ರಿ? ಹಾಂ ಹಾಂ ಹಾಂ. ಓಯ್, ಏನು ನಿನ್ನ ಹೆಸರು?
ಆಕೆ ಹೆಸ್ರು ರೀ ಸೋನು ರೀ.
ಸೋನು ರೀ. ಆಕಿ ರೀ?
ಆಕಿ ಲಕ್ಷ್ಮಿ ರೀ, ಈಕೆ ಐಶ್ವರ್ಯ ರೀ.
ಹ್ಞೂ, ಆಕಿ ಲಕ್ಷ್ಮಿ ಹಂಗದ ತಗೋರಿ. ಎಷ್ಟು ನಮ್ಮ ಮೂರು ಮಂದಿ, ನಾಲ್ಕು ಮಂದಿ ಅಲ್ರಿ?
ನಾಲ್ಕು ಮಂದಿ ರೀ. ಈಗ ಒಬ್ಬಾಕಿ ನಮ್ಮ ತಮ್ಮಣ್ಣ ಅಂತ ಅಲ್ದಾಳ್ರಿ, ಆಕಿ ತಮ್ಮಸ್ರಿ.
ಹಾಂ, ಈಕೆ ದೊಡ್ಡಕೇನ್ರಿ?
ಈಗ ದೊಡ್ಡ ಐತ್ರಿ ಈಕೆ.
ಲಕ್ಷ್ಮಿ ರೀ.
ಹಾಂ, ಲಕ್ಷ್ಮಿ ರೀ.
ಲಕ್ಷ್ಮಿ, ಏನು ಓದಾಕತ್ತಿ ನೀನು?
ಹಾಯ್ ಮಾಡ, ನೀವು ಟಿವಿ ಬರ್ತಾರೆ ಅಂತಿದ್ದೀರ.
ಅಲ್ಲಿ ಆಯ್
ಹಾಯ್ ಮಾಡ,
ಹಾಂ,
ಮಾಡ.
ಹಾಯ್ ಮಾಡು.
ತಮ್ಮನ್ನ ನೋಡ್ತೀನಿ ನೀನು ಫೋನ್ಯಾಗ ನೋಡ್ತಿ? ಹ್ಞೂ, ಶಾಣೆಕವ ನೀನು.
ಹಾಂ,
ಈಗ ನೀನು ನೋಡಂತವ, ನೀ ಫೋನ್ ಇದನ್ನ ಮಾಡಿ ಚಲೋವ, ನೀನು ಬರ್ತಿ. ಹಾಂ, ಹ್ಞೂ. ಎಷ್ಟನೇ ಕ್ಲಾಸ್?
ನಮಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ.
ಎಷ್ಟನೇ ಕ್ಲಾಸ್?
ಎರಡನೇ ಕ್ಲಾಸ್.
ಏಳನೇ ಕ್ಲಾಸನ?
ಜೋರ ಮಾತಾಡ, ಜೋರ ಮಾತಾಡ.
ಹ್ಞೂ, ಶಾಣೆ ಕದೀವ.
ನಮಗೂ ಸಪೋರ್ಟ್ ಮಾಡ್ರಿ, ವೋಟ್ ಮಾಡ್ರಿ ಕೇಳ, ಫಾಲೋವರ್ಸ್ ಮಾಡ್ರಿ.
ಓಯ್ ಓಯ್ ಗುಂಡೆ, ಏನ?
ಅಲ್ಲಿ ನೋಡಲ್ಲಿ, ಹಾಯ್ ಮಾಡು.
ಬಾಯ್ ಮಾಡ, ಬಾಯ್.
ಹಾಯ್ ಏನ?
ಹಾಯ್, ನಮಸ್ಕಾರ ಮಾಡಪ್ಪಾಜಿ, ನಮಸ್ಕಾರ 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 ಅಂತ
ಹಾಂ, ಯಾ ಕಡೆ ಮಕ ಆ ಕಡೆ ಮಾಡಿ, ಈ ಕಡೆ ಹಾಯ್.
ಹಾಯ್ ಮಾಡೋದು, ಹಾಯ್ ಮಾಡೋದು, ಹಾಯ್ ಮಾಡೋದು ಅಲ್ಲಿ.
ಹಾಯ್ ಮಾಡಪ್ಪಾಜಿ.
ಈಗ ಚಾ ಕೆಟ್ಟೇನ್ರಿ, ಚಾ ಕೊಡೋಣ್ರಿ ಫಸ್ಟ್. ಥಂಡಿ ಅಂತ ಫುಲ್ ಐತ್ರಿ, ಚಾಯ್ ಕೊಡೋಣ್ರಿ. ಇವಾಗ ನೋಡ್ರಿ, ನಾನು ಬಂದಿರೋ ಗೆಸ್ಟಿಗೆ ನಾನು ಚಾ ಹಾಕಿ ಕೊಟ್ಟು ಬಂದೇನಿ ರೀ. ಅವ್ರು ಚಹಾ ಕುಡಿಯಾಕತ್ತಾರ ರೀ. ಆಮೇಲೆ ನಮ್ಮ ಮನೆಯವ್ರ ಹತ್ರ ಏನೋ ಅವ್ರದ್ದು ಚಾನಲ್ ಐತಂತ್ರಿ, ಹಾಗಾಗಿ ಕೇಳ್ಕೊಂಡು ಹೋಗ್ಬೇಕಂತಂದು ಹೇಳಿ ಅವರು ನಿನ್ನೆ ಫೋನ್ ಹಚ್ಚಿದ್ರು, ಬರ್ರಿ ಅಂತೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಹಾಗಾಗಿ ಈಗ ಬಂದ್ರಿ ಅವರು. ಮತ್ತು ಬೆಳಿಗ್ಗೆ ಅಣ್ಣ ಬಂದು ಹೋದ್ರಿ. ಅವರು ಭಾಳ ನಮಗೆ ಇದನ್ನು ಮಾಡಿದ್ರಿಪ್ಪ, ಸಪೋರ್ಟ್ ಮಾಡಿದ್ರಿ. Thank you so much ರೀ ಅಣ್ಣ ಇನ್ನೊಮ್ಮೆ ನಿಮಗೆ ರೀ. ಆಮೇಲೆ ಈಗ ಇವ್ರು ಬಂದ್ರಿ. ಹಂಗೆ ಗೆಸ್ಟ್ ಮ್ಯಾಗ ಗೆಸ್ಟ್ ಬರ್ತಿರ್ತಾರೆ. ನಂದಂತ್ರ ಇವತ್ತೇನು ಕೆಲಸನೇ ಆಗಿಲ್ಲ ನೋಡ್ರಿ. ಯಾಕಂದ್ರೆ ಮನೆ ಸಣ್ಣದಾಗ್ತತ್ರಿ, ಪಾಪ ಅವರೆಲ್ಲ ಅಲ್ಲಿ ಕುತ್ಕೊಂಡಿರ್ತಾರೆ ರೀ. ಅವರಿಗೆ ಸರಿ ರೀ ಸರಿ ರೀ ಅಂತಂದು ಹೇಳಿ ಅವ್ರ ಮುಂದೆ ಎಲ್ಲಿ ಓಡಾಡ್ಬೇಕಂತೇಳಿ ಒಳಗೆ ಕುತ್ಕೊಂಡ್ಬಿಡ್ತಿದ್ದೆ ರೀ. ಎಲ್ಲ ಎಷ್ಟೊಂದು ಬಾಂಡೆ ಇದ್ದು ರೀ. ಅಣ್ಣ ಹೋದ್ಮೇಲೆ ಎಲ್ಲ ಬಾಂಡೆ ತಿಕ್ಕಿದೆ ರೀ. ಮತ್ತು ಅರ್ಬಿ ಒಗೆದೆ, ನಳ ಬಂದಿತ್ತು, ಸಾನಿಯಾ ನೀರು ತುಂಬಿದ್ಲು ರೀ. ಕೆಲಸ ಎಲ್ಲ ಮುಗೀತಪ್ಪ ಅಂತ ಹೇಳಿದ್ರೆ ಈ ಅಣ್ಣಾರು ಮತ್ತೆ ಬಂದು ಫೋನ್ ಹಚ್ಚಿರಿ, ಇಲ್ಲಿ ಬಂದೀವಿ ಬರ್ರಿ ಅಂತೇಳಿ. ಮತ್ತು ತಮ್ಮನ್ನ ಹೋಗಿ ಕರ್ಕೊಂಬಂದ್ಲು ರೀ. ಆಟೋ ಸ್ಟ್ಯಾಂಡಿಗೆ ಹೋಗಿ ಬಂದ್ರಿ. ನೋಡಿರಿ, ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತೇನ್ರಿ ಫ್ರೆಂಡ್ಸ್, ಈ ಥರ ಎಲ್ಲ ನಮ್ಮ ಮನೆಗೆ ಬರ್ತಾರಲ್ರಿ. ಈಗ ಯೂಟ್ಯೂಬ್ ಚಾಲೂ ಮಾಡೀವಿ ಅಂಥೇಳಿ ನಮಗೆ ಇಷ್ಟು ದೊಡ್ಡದು ಫ್ಯಾಮ್ಲಿ ಸಿಕ್ತು, ಎಲ್ಲರೂ ಬರ್ತಾರೆ, ಮಾತಾಡ್ಸ್ತಾರೆ. ಅವ್ರು ಬಂದ ತಕ್ಷಣ ಅಯ್ಯೋ ಅಕ್ಕ ನಿಮ್ಮನ್ನೆಲ್ಲ ನಾವು ಫೋನ್ಯಾಗ ನೋಡ್ತಿದ್ವಿ, ಇವತ್ತು ರಿಯಲಾಗಿ ನೋಡತ್ತೀವಲ್ಲ, ನಮಗೆ ಭಾಳ ಖುಷಿ ಆಗತೈತೆ ರೀ. ತಮ್ಮನ್ನ ನೋಡಿ ಖುಷಿ ಆಗತೈತಿ, ಅಣ್ಣ ನೋಡಿ ಖುಷಿ ಆಗತೈತೆ ರೀ. ಟೋಟಲ್ ನಿಮ್ಮ ಫ್ಯಾಮ್ಲಿ ನೋಡಿದ್ರೆ ನಮಗೆ ಭಾಳ ಖುಷಿ ರೀಪ ಅಂತಂದು ಹೇಳಿ ಎಷ್ಟು ನಮಗೆ ಜೀವ ಮಾಡ್ತಾರೆ ರೀ. ಸಡನ್ಲಿ ಅವರೆಲ್ಲ ಹಂಗೆ ಮಾತಾಡಿದಾಗ ನಮಗೆ ಏನು ಹೇಳ್ಬೇಕು ಅನ್ನೋದು ನಮಗೆ ಗೊತ್ತನಾಗಂಗಿಲ್ಲ ರೀ. ನಾವು ಯಾವಾಗ ಯೂಟ್ಯೂಬ್ ಚಾಲೂ ಮಾಡಬೇಕು, ನಮಗೆ ಯಾವಾಗ ಇಷ್ಟು ದೊಡ್ಡ ಫ್ಯಾಮ್ಲಿ ಸಿಗ್ಬೇಕು, ಯಾರೆಲ್ಲ ಬಂದು ನಮಗೆ ಭೇಟಿ ಆಗ್ಬೇಕು, ಅದೆಲ್ಲ ದೂರದ ಮಾತಾಗ್ತೈತೆ ರೀ. ಏನೋ ದೇವ್ರ ದಯೆ ರೀ. ನಮ್ಮ ಮನೆಯವ್ರಿಗೆ ಅವ್ರು ಒಬ್ರು ಯಾರು ದೇವ್ರು ಸಿಕ್ಕಂಗೆ ಸಿಕ್ಕ್ರಿ, ಚಾಲೂ ಮಾಡಿರಿ ಯೂಟ್ಯೂಬ್ ಅಂತ ಹೇಳಿದ್ರಿ. ಯೂಟ್ಯೂಬ್ ಚಾಲೂ ಮಾಡಿ ಮೇಲೆ ಇಷ್ಟೆಲ್ಲ ಆಯ್ತು ರೀ, ಭಾಳ ಖುಷಿ ಆಯ್ತು ರೀ. ಹಂಗೆ ರೀ ಈಗೆಲ್ಲ ಅವ್ರ ಮೊನ್ನೆನೂ ಹಾವೇರ್ಲಿಂತ್ರ ಬಂದಿದ್ರಿ ಅವರು. ಯಾಕಂದ್ರೆ ಅವರು ವಿಡಿಯೋದಾಗ ಬರಕ್ಕೆ ಒಲ್ಲೆ ಅನ್ನ ಅಂತಂದು ಹೇಳಿದ್ರು ಅವ್ರಿಗೆ. ಹಾಗಾಗಿ ಅವ್ರಿಗೆ ವಿಡಿಯೋದಾಗ ತೊಗೊರ್ಲಿಲ್ಲ ರೀ ನಾನು. ಯಾಕಂದ್ರೆ ಮನೆಗೆ ಬಂದ ತಕ್ಷಣ ಅವ್ರಿಗೆ ನಾ ಕೇಳ್ತೀನಿ ರೀ. ಕೆಲವೊಬ್ರು ವೀಡಿಯೋದಾಗ ಬರೋಕೆ ಇಷ್ಟಪಡಂಗಿಲ್ಲ ರೀ, ಕೆಲವೊಬ್ರು ಬರ್ತಾರೆ. ಹಾಗಾಗಿ ಅವ್ರನ್ನ ಕೇಳಿ ತೊಗೊತೀನಿ ರೀ ನಾನು. ವೀಡಿಯೋದಾಗ ಬರ್ತಿರೋ ಬರಂಗಿಲ್ಲ ಅಂತಂದು ಹೇಳಿ ಅವರಾಗಿ ತೊಗೋರಿ ಅಂತ ಹೇಳಿದ್ರೆ ನಾ ಅಷ್ಟ ತೊಗೊತೀನಿ ರೀ. ಸೊ ಅವ್ರು ಹಂಗಾಗಿ ಒಲ್ಲೆ ಅಂತ ಹೇಳಿದ್ರು. ನನಗೆ ಖುಷಿ ಆತು ರೀ. ಏನು ನಮಗೇನು ಗೊತ್ತಿರ್ತೈತಲ್ಲ ರೀ, ಪಾಪ ಮಾಡ್ತೀನಿ ಅನ್ನೋರಿಗೆ ಸೊ ಮುಂದೆ ಬರಲಿ ಅವರು, ನಮಗೆ ಗೊತ್ತಿದ್ದನ್ನು ಅವ್ರಿಗೂ ಹೇಳ್ಕೊಡೋಣ, ಎಲ್ಲರೂ ಬೆಳಿಬೇಕು, ಎಲ್ಲರೂ ಇದು ಮಾಡ್ಬೇಕು. ಅವ್ರು ಕಷ್ಟಪಟ್ಟು ಅವ್ರು ಬೆಳಿತಿರ್ತಾರೆ ರೀ, ಮಾಡಿಕೊಡ್ಬೇಕು. ಅಂದ್ರೆ ಕಷ್ಟಪಟ್ಟು ಬೆಳಿತಾರಪ್ಪ ಅಂತಂದು ಹೇಳಿದ್ರೆ ಅದಕ್ಕೆ ನಾವು ಏನಾದ್ರೂ ಈಗ ಯಾವ್ದಾರು ದಾರಿಗೆ ಹೊಂಟಿವಪ್ಪ ಅಂತ ಹೇಳಿದ್ರೆ ಆ ದಾರಿ ನಮಗೆ ತೋರಿಸ್ಬೇಕು ರೀ ಯಾರಾದ್ರೆ. ಈ ದಾರಿ ಒಳಗೆ ಹೋಗ್ರಿ, ಅಲ್ಲಿ ಅದು ಸಿಗ್ತೈತಿ, ನೀವು ಹೋಗುವಂಥ ಜಾಗ ಸಿಗ್ತೈತಿ ಅಂತೇಳಿ. ಆ ದಾರಿ ಕಲ್ಲು ಮುಳ್ಳು ಒಟ್ಟು ಮುಂದೆ ಆಮೇಲೆ ಮತ್ತೆ ಬಿಟ್ಟಿದ್ರಿ. ಆ ದಾರಿ ತೋರ್ಸೋರ್ಗಂತ್ರ ನಾವು ಇದನ್ನು ಮಾಡ್ಬೇಕು ರೀ, ಹೌದಿಲ್ಲ ರೀ? ಆತ ನಂದು ನಾ ಏನು ಹೇಳಕತ್ತೀನಪ್ಪ ಅಂತ ಹೇಳಿದ್ರೆ, ಈಗ ಬರ್ತಾರೆ ಎಲ್ಲ ಕೇಳ್ಕೊಂಡು ಹೋಗ್ತಾರೆ ರೀ. ಆಮೇಲೆ ಈಗ ಒಂದಿಬ್ರು ಹಂಗೆ ಮಾಡಿದ್ರೆ ನಮಗೆ ಹಿಂದೆ ರೀ. ಯಾಕಂದ್ರೆ ನಮ್ಮ ಮನ್ಯಾಗೂ ಸಮಸ್ಯೆ ಇತ್ತು ರೀ ಅವಾಗ. ನಾವು ಆ ಸಮಸ್ಯೆ ಒಳಗೆ ಅವ್ರಿಗೆ ಹೇಳಿಕೊಟ್ವಿ, ಎಲ್ಲ ಮಾಡಿದ್ವಿ. ಹೇಳಿದ್ರೂ ನಮ್ಮ ಅಪೋಸಿಟ್ ಅವ್ರು ವೀಡಿಯೋ ಮಾಡಿದ್ರು. ನಾವು ಹೋಗ್ಲಿ ಬಿಡು, ಇದು ಒಳ್ಳೇದು ಕೆಟ್ಟದ್ದು ದೇವ್ರು ನೋಡ್ತಿರ್ತಾನೆ, ನಾವು ಒಳ್ಳೇದು ಮಾಡೀವಿ ಅಂತ ಹೇಳಿದ್ರೆ ನಮಗೆ ದೇವ್ರು ನಮಗೆ ಒಂದು ತುತ್ತು ಅನ್ನ ಕೊಡಲಿ, ಇಲ್ಲಾಂದ್ರೆ ಇಲ್ಲ, ಅವ್ರು ಕೆಟ್ಟದ್ದು ಮಾಡ್ಯಾರ ಹೋಗ್ಲಿ ಬಿಡು ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ರಿ. ಅದಕ್ಕೆ ಅದನ್ನೆಲ್ಲ ಅವಾಗ ಬಿಟ್ಬಿಟ್ಟಿವಿ ರೀ. ನಾವು ಮನೆಗೆ ಬರೋದಕ್ಕೂ ಆಮೇಲೆ ಅವ್ರಿಗೆ ಹೇಳ್ಕೊಡೋದಕ್ಕೂ ನಮ್ಗೆ ಏನು ಪ್ರಾಬ್ಲಮ್ ಇಲ್ಲ ರೀ. ಅಂದ್ರೆ ನಮಗೂ ಸ್ವಲ್ಪ ಏನಾದರೂ ಸಮಸ್ಯೆ ಇರ್ತಲ್ಲ ರೀ, ಅಂಥ ಟೈಮ್ನಾಗ ಬಂದು ಹೇಳ್ಕೊಡ್ರಿ ಅಂತ ಹೇಳಿದ್ರೆ ನಮಗೂ ಒಮ್ಮೊಮ್ಮೆ ಹೇಳ್ಬೇಕು ಅನ್ನಿಸ್ತೈತೆ ರೀ. ಒಮ್ಮೊಮ್ಮೆ ಏನೋ ಮನ್ಸು ಕೆಟ್ಟಂಗಾಗಿ ಏನು ಆ ಟೈಮ್ನಾಗ ನಮಗೆ ಊಟನ ಮಾಡೋಕ್ಕಾಗಂಗಿಲ್ಲ ರೀ, ಇನ್ನೇನು ಮಾತಾಡೋದು ರೀ. ಹಾಗಾಗಿ ಆ ಥರ ಎಲ್ಲ ಇದು ಮಾಡಿದ್ರು. ಏನೋ ಅವಾಗ ಭಾಳ ಮನಸ್ಸಿಗೆ ಬೇಜಾರಾಗ್ಬಿಡ್ತು ರೀ. ಬೇಜಾರಾದ್ಮೇಲೆ ನಾನು ಒಂದು ವಿಡಿಯೋನೂ ಮಾಡಿದೆ ರೀ. ನೋಡಿರಪ್ಪ, ನಮಗೆ ಯಾರಾದರೂ ಭೇಟಿ ಆಗ್ತೀನಿ, ನಮ್ಮ ಜೋಡಿ ಮಾತಾಡ್ತೀನಿ ಅಂತ ಹೇಳಿದ್ರೆ ಅವರಿಗೆ ನಮ್ಮ ಮನೆ ಬಾಗ್ಲು ಯಾವಾಗಲೂ ತೆಗ್ದಿರ್ತೈತೆ ರೀ. ಬರ್ರಿ, ನಮ್ಮ ಜೋಡಿ ಮಾತಾಡಿರಿ, ಖುಷಿಲಿಂದ ನಮಗೂ ಖುಷಿ ಆಗ್ತೈತಿ. ನಮ್ಮ ಮನೆಗೆ ಏನು ಇರ್ತೈತೆ ನಾ ಮಾಡ್ತೀನಿ, ಎಲ್ಲರೂ ಖುಷಿಲಿಂತ್ರ ಊಟ ಮಾಡಿರಿ ಹೋಗ್ರಿ ಅಂತೇಳಿ ನಾನು ಹೇಳ್ಬೋದು. ಈ ಚಾನಲ್ ಬಗ್ಗೆ ಏನಾದರೂ ಯಾರಾದರೂ ಕೇಳಕ್ಕೆ ಬರ್ತಾರೆ ಅಂತೇಳಿ ದಯವಿಟ್ಟು ಬರಕ್ಕೆ ಹೋಗ್ಬೇಡ್ರಿಪ್ಪ ಅಂತಂದೇಳಿ ನಾನು ಹಿಂದೆ ವೀಡಿಯೋ ಮಾಡಿದ್ದೆ ರೀ. ಸೊ ಯಾಕಂದ್ರೆ ನನಗೆ ಅಷ್ಟು ಬೇಜಾರನ್ನ ಆಗ್ಬಿಟ್ಟೈತೆ ರೀ. ಬಂದು ಆ ಥರ ಎಲ್ಲ ಕೇಳ್ಕೊಂಡು ಹೋಗ್ತಾರೆ, ನಮ್ಮ ಮನೆಯವರೆಲ್ಲ ಹೇಳ್ತಾರೆ, ನಮಗೆ ಏನು ಗೊತ್ತಿರ್ತೈತಲ್ಲ ಎಲ್ಲ ಹೇಳ್ತೀವಿ ನಾವು. ಕೇಳ್ಕೊಂಡು ಹೋಗಿ ಮತ್ತು ನಮ್ಮ ಅಪೋಸಿಟ್ ಈ ಥರ ವೀಡಿಯೋ ಮಾಡ್ತಾರಲ್ಲ ಅಂತಂದು ಹೇಳಿ ನಮ್ಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ಬೇಜಾರಾಗ್ಬಿಡ್ತು ರೀ. ಹಾಗಾಗಿ ಎಲ್ಲರೂ ಹಂಗಾರಲ್ರಿ, ಕೆಲವೊಬ್ರು ಯಾರು ಏನೋ ಹಂಗೆ ಇರ್ತಾರೆ ರೀ. ಸೊ ಅವ್ರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂಥೇಳಿ ನಾನು ಬೇಡ್ಕೊತೀನಿ ನೋಡ್ರಿಪ್ಪ. ಎಲ್ಲ ಆ ಥರ ಮಾಡೋರಿಗೆ ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂಥೇಳಿ ಬೇಡ್ಕೊಂತೀನಿ. ಎಲ್ಲರಲ್ರಿ, ಎಲ್ಲರೂ ಹಂಗಿದ್ದಿದ್ರೆ ಪ್ರಪಂಚ ಹಿಂಗೆ ಇರ್ತಿದ್ದಿಲ್ಲ ರೀ. ಕೆಲವೊಬ್ರು ಯಾರೊಬ್ರು ಏನು ಹಂಗೆ ಈಗ ನಾವು ಕಮೆಂಟ್ ಮಾಡ್ತಾರಲ್ರಿ, ಮೊನ್ನೆ ನೋಡ್ರಿ ನಮ್ಮ ಮನೆಯವ್ರಿಗೆ ಹೇಳಾಕತ್ತಾರ ವೀಡಿಯೋದಾಗ ಮಾತಾಡಬೇಡ್ರಿ ಅಂಥೇಳಿ. ನಾವು ಗಂಡ ಹೆಂಡತಿ ಮಕ್ಕಳೆಲ್ಲ ನಾವು ಖುಷಿಲಿಂತ್ರ ಇರ್ತೀವಿ, ನಮ್ಮ ಮನೆಯವರು ವೀಡಿಯೋದಾಗ ಮಾತಾಡಬೇಡ ಅಂತ ಹೇಳಿದ್ರೆ ಹೆಂಗೆ ರೀ? ನಾವು ಮಾಡೋದ ಫ್ಯಾಮ್ಲಿ ವ್ಲಾಗ್, ಫ್ಯಾಮ್ಲಿ ವ್ಲಾಗ್ ಒಳಗೆ ಎಲ್ಲರೂ ಫ್ಯಾಮ್ಲಿ ಮೆಂಬರ್ಸ್ ಮಾತಾಡಲಿಲ್ಲ ಅಂದ್ರೆ ಹೆಂಗೆ ವೀಡಿಯೋ ಆಗ್ತೈತ್ರಿ ಅದು? ಹಾಗಾಗಿ ಸುಮ್ಮನೆ ನಮಗೆ ಏನು ತಲೆ ಕೆಡ್ಸ್ಕೊಬಾರ್ದು ಅಂತತ್ರಿ. ಆದ್ರೆ ಅದು ಏನಪ್ಪ ಅಂತ ಹೇಳಿದ್ರೆ ಎಲ್ಲೋ ಒಂಥರ ನೋವು ಆಗ್ತತಿ, ಈ ಥರ ಎಲ್ಲ ಮಾಡ್ತಾರಲ್ಲ ಅಂಥೇಳಿ. ಸೊ ಹಾಗಾಗಿ ಹೇಳಿದ್ರಿ. ಸೊ ಯಾರು ಏನೂ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಬರ್ರಿ. ನಮ್ಮ ಕೈಲಿ ಆದಷ್ಟು ನಾವು ಎಷ್ಟು ಸಹಾಯ ಮಾಡ್ಬೇಕಂತೀವಿ, ಯಾರಿಗೇನು ಗೊತ್ತಿರಂಗಿಲ್ಲ, ಬರ್ರಿ ಕೇಳ್ಕೊಂತ ಹೋಗ್ರಿ. ನಮಗೆ ಗೊತ್ತಿದ್ದನ್ನು ನಿಮ್ಗೆ ಹೇಳ್ತೀವಿ, ನೀವು ಬೆಳೀರಿ ನಾವು ಬೆಳೆಯನ್ರಿ. ಎಲ್ಲರಿಗೂ ಅನ್ನ ಹಾಕೊಂಡು ದೇವ್ರ ಮ್ಯಾಲೆ ಕುತ್ಕೊಂಡಾನೆ ಎಲ್ಲರಿಗೂ ಅನ್ನ ಹಾಕ್ತಾನೆ ರೀ, ಹೌದಿಲ್ಲ ರೀ? ನಮಗೇನು ಗೊತ್ತಿರ್ತದೆ ಅದನ್ನು ಹೇಳಿಕೊಟ್ರೆ ನಮಗೂ ನಮ್ಗೆ ಯಾರಿಗೆ ನಮಗೇನು ಗೊತ್ತಿರಂಗಿಲ್ಲ, ನಮಗೆ ಹೇಳೋರು ಹುಡ್ತಾರೆ, ಹೌದಿಲ್ಲ ರೀ? ಈಗ ನೋಡಿರಿ, ನಮ್ಗೆ ಕಂಪ್ಯೂಟ್ರ್ ತೊಗೊಂಬಂದೀವಿ ರೀ, ನಮಗೆ ಅದ್ರ ಬಗ್ಗೆ ಏನು ಗೊತ್ತೇ ಇಲ್ಲ, ಅದ್ರೊಳಗೆ ಹೆಂಗೆ ಮಾಡ್ಬೇಕು ಏನೋ ಗೊತ್ತಿಲ್ಲ ರೀ. ನಮ್ಮ ಸಾನಿಯಾ ಒಂದು ಸ್ವಲ್ಪ ಏನೋ ಕಂಪ್ಯೂಟ್ರ್ ಕಲ್ತಾಳೆ ಅಂಥೇಳಿ ಆಕೆ ಒಂದಿಟ್ಟು ಅದನ್ನೆಲ್ಲ ಓಪನ್ ಮಾಡೋದು ಅದ್ರೊಳಗೆ ಇದನ್ನು ಮಾಡಾಕತ್ತಿದ್ಲು ರೀ. ನಮಗಂತೂ ಏನು ಗೊತ್ತಿದ್ದಿಲ್ಲ. ಇವತ್ತು ನೋಡಿ ಪಾಪ ಅಣ್ಣ ಬೆಳಿಗ್ಗೆ 6ಕ್ಕನ ಫೋನ್ ಹಚ್ಚಾರ, ಇನ್ನೂ ನಾವು ಮಕ್ಕೊಂಡಿದ್ದೀವಿ ರೀ, ನಾವು ಬರಾಕತ್ತೀವ್ರಿಪ್ಪ ಅಂತಂದು ಹೇಳಿ ನಮಗೆ ಶಿರಟ್ಟಿಲಿಂತ್ರ ರೀ ಬರಾಕತ್ತೀನಿ ರೀ ಅಂದ್ರೆ ಮತ್ತೆ ಬಂದ್ರಿ, ನಮಗೆ ಎಲ್ಲ ಹೇಳಿಕೊಟ್ರಿ. ಅಷ್ಟು ಹೇಳೋದು ದೊಡ್ಡ ಮಾತು ಹೌದಿಲ್ಲ ರೀ? ಹಂಗೆ ಯಾರಾದರೂ ನಾವು ಒಬ್ರಿಗೆ ಒಳ್ಳೇದು ಮಾಡಿದ್ರೆ ದೇವ್ರು ನಮಗೂ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ಒಂದು ಭರವಸೆಲಿಂತ್ರ ನಾವು ಎಲ್ಲರ್ಗೂ ಒಳ್ಳೇದು ಮಾಡ್ಕೊತ ಹೋಗ್ತೀವಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.